ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನಲ್ಲಿ ಬರ್ತಕ್ಕಂಥ ಹಂಚಿನಾಳ ಗ್ರಾಮದಲ್ಲಿ ಈ ತಾಯಿ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೀತದೆ. ಈಗ ಭಾಳ ಕಾಲದಿಂದ ಬಂದದ್ದು. ಈ ಪ್ರತಿ ವರ್ಷ ನಾವು ಅವ್ರ ಥರನೇ ನಡ್ಸ್ಕೊಂಡು ಹೊಂಟೀವಿ. ಈಗ ಮುಂದೆ ಇದೇ ಥರನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಮತ್ತು ವರ್ಷ ವರ್ಷ ಪ್ರತಿ ವರ್ಷವೂ ಕೂಡ ಅದು ಹೆಚ್ಚೆಚ್ಚು ಹೆಚ್ಚೆಚ್ಚು ಆಗ್ತಾ ಹೋಗ್ತದೆ. ಆದರೆ ಆಯಿ ಗುಡಿ ಮೊದಲು ಹಳೇದಿತ್ತು. ಈಗ ಅದು ಆಯಿ ಗುಡಿ ಒಂದು ಹಂಪಿ ಹೊಸಪೇಟೆಯಿಂದ ಕಲ್ತರಿಸಿ ಆಂಧ್ರದ ಕರ್ನೂಲು ಜಿಲ್ಲೆದವರಿಂದ ಗೌಡರ ಕರೆಸಿ ಗುಡಿ ಕಟ್ಟಡ ನಡೆಸೀವಿ. ಅದು ನಡೆದದ ಈಗ. ಆದ್ರೆ ಈ ವರ್ಷ ಆಗ್ಬೇಕಾಗಿತ್ತು, ಆಗಿಲ್ಲ. ಮುಂದಿನ ಸಲ ಆಗ್ತದೆ. ಮುಂದಿನ ಸಲ ಅದೇ ಗುಡಿಗೆ ತಾಯಿನ ಕುಂದಿರಿಸ್ತೀವಿ ನಾವು.
ಪುರಾಣ ಪ್ರವಚನ
ಪುರಾಣ ಪ್ರವಚನ ಹೇಳಿ ಹೆಚ್ಚೆಚ್ಚು ಮಾಡ್ಬೇಕಂತ ವಿಷಯ ಆದ. ಹಾಗೆ ಆಯಿ ಹರಕೆ ಇತ್ತು, ಆಯಿದು ನಮ್ಮಲ್ಲಿ ಆಶೀರ್ವಾದ ಇತ್ತು, ಹೆಚ್ಚಿಗೆ ಬೆಳೀತದೆ. ಆಯಿ ಸತ್ಯದ.
ಯಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ನಿನ್ನೆ?
ಆ ರೀ
ನಿನ್ನೆ ದಿನ ಯಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ?
ಏನಂತೆ ಸಂಗೀತ ಕಾರ್ಯಕ್ರಮ
ನಿನ್ನೆ ಸಂಗೀತ ಕಾರ್ಯಕ್ರಮ, ಗವಾಯಿಗಳ ಕಾರ್ಯಕ್ರಮ,
ದಿವಸ ಪ್ರತಿಯೊಂದು ದಿವಸ ಕರ್ಕೊಂಬಂದು ಸಂಗೀತ ಕಾರ್ಯಕ್ರಮ ಮಾಡ್ತೀವಿ. ಡೈಲಿ ಅನ್ನ ಪ್ರಸಾದ, ಪ್ರತಿನಿತ್ಯ ಪ್ರಸಾದ ಮಾಡ್ತೀವಿ, ಸಂಗೀತ ಸೇವೆ ಇದು ಮಾಡ್ತೀವಿ, ಇಂಥ ಗವಾಯಿಗಳನ್ನು ಕರೆಸ್ತೀವಿ.
ಪ್ರತಿನಿತ್ಯ ಸಂಗೀತ ಕಾರ್ಯಕ್ರಮ.
ನಿನ್ನೆ ಸಾಯಂಕಾಲ ಔಟ್ ಆಫ್ ಜಿಲ್ಲಾದಿಂದ ಸಂಗೀತಗಾರರನ್ನು ಕರೆಸಿದ್ವಿ. ನಿನ್ನೆ ರಾತ್ರಿ ಕಾರ್ಯಕ್ರಮ ಭರ್ಜರಿ ಆಗ್ಯದ. ಮುಂಜಾನೆ ಬೆಳಿಗ್ಗೆ ಇಲ್ಲಿಂದ ಗಂಗಾ ಸ್ನಾನ ಮಾಡಿಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ, ಭಾಳ ಚಂದ ಕಾರ್ಯಕ್ರಮ ಆಗ್ಯದ. ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಹೆಚ್ಚಿನ ಪ್ರಮಾಣದಾಗ ಆಗ್ಯದ ಈ ವರ್ಷ. ಇದೇ ಥರ ಮುಂದಿನ ಸಹ ಕಂಟಿನ್ಯೂ ನಡೀಲಿ ಅಂಥೇಳಿ ನಮಗೊಂದು ಆಯಿ ಮೇಲೆ ಆಸೆ ಅದ. ಅದನ್ನು ಆಕಿನೇ ಈಡೇರಿಸ್ಬೇಕು ಅದನ್ನು.
ಎಷ್ಟು ಊರಿಗೆ ಗ್ರಾಮ ದೇವತೆ ತಾಯಿ?
ಆಯಿ ತವ್ರ ಮನೆ ಆರು ಊರ, ಒಂದೂರು ಗಂಡನ ಮನೆ ಅಂತ ಹಿಂದೆ ಸಂಪ್ರದಾಯ ಪ್ರಕಾರ ಬಂದದ ಇದು.
ಏಳೂರು ಏಳೂರು
ಯಾವ್ಯಾವು?
ಮಾಗಣಗೇರಿ, ಹಂಚಿನಾಳ, ಯತ್ನಾಳ, ಕಡಕೋಳ, ಮುರುಡಿ, ಕರುವಿನಾಳ, ಕಾಚಾಪುರ,
ಹಾಂ ಹಾಂ. ಅಂದರೆ ಗಂಡನ ಮನೆ ಮಗನಿಗೆ
ಮಾಗಣಿಗೆ
ಮಾಗಣಗೇರಿ ಅಂತ ಸಂಪ್ರದಾಯ ಬಂದದ್ದು ಅದು.
ಸಂಪ್ರದಾಯ ಬಂದಿರ್ತಕ್ಕಂಥ.
ಗಂಡನ ಮನೆ ಅಲ್ಲ ಅದು,
ಹಾಂ,
ಅಲ್ಲ, ಅದು ಆ ಸಂಪ್ರದಾಯ ನಾವು ನಡ್ಸ್ಕೊಂಡು ಹೊಂಟೀವಿ ಹಿಂಗದು.
ಓಕೆ ಓಕೆ. ಪ್ರತಿ ವರ್ಷಕ್ಕೂ ಮತ್ತು ಈ ವರ್ಷಕ್ಕೂ ವ್ಯತ್ಯಾಸ ಯಾವ ಥರ ಇತ್ತು?
ಈ ವರ್ಷ ಸ್ವಲ್ಪ ಹೆಚ್ಚಿನ ಪ್ರಮಾಣದಾಗ ಆಗಿದೆ ಈ ವರ್ಷ.
ಹೆಚ್ಚಿನ ಪ್ರಮಾಣದಲ್ಲಿ.
ತನ್ನಿಂದ ತಾನೇ ಆಟೋಮೆಟಿಕ್ ಹೆಚ್ಚಿನ ಪ್ರಮಾಣದಾಗ ಆಗಿದೆ ಅದು.
ಹಾಂ ಹಾಂ.
ಆಯಿ ಮೇಲೆ ಆಸೆ ನಮಗೆ.
ಹೌದು ಹೌದು.
ಇದು ಬಹುಕಾಲದಿಂದ ಬಂದದ್ದು.
ಹಾಂ ಹಾಂ.
ಏಳು ಗ್ರಾಮದಿಂದ ಹಾಕಿ ತಿರುಗಾಡೋದು ಬಹುಕಾಲದಿಂದ ಬಂದದ್ದು. ಆದ್ರೆ ಅವ್ರವ್ರ ಹರಕೆ ಅವ್ರೇನು ಬೇಡ್ಕೊಂಡ ಪ್ರಕಾರ ಅವ್ರಿಗೆ ಹರಕೆ ತೀರಿಸಿರಿ. ಆ ತೀರ್ಸಾಳ ತಿಳ್ಕೊಂಡೆ ಇವತ್ತಿನ ಪ್ರಕಾರ ಅಲ್ಲಿ ಕೊರಳ ಬಂಗಾರ ನೋಡಿದ್ರೆ ಗೊತ್ತಾಗ್ತದೆ ಅದು.
ಹೌದು ಹೌದು ಹೌದು
ನಾದ್ರಿ ಕೊಳ್ಳಾಗಿದ್ರು ನಾದ್ರಿ.
ಇಂಥ ಈ ಇಷ್ಟ ಐಶ್ವರ್ಯ ಸಂಪತ್ತಿನ ದೇವರು ಎಲ್ಲಿಯೂ ಇಲ್ಲ.
ಹೌದು
ಉದ್ಭವ ಮೂರ್ತಿ ಅದ್ರಿ, ಕೆತ್ತನೆ ಮೂರ್ತಿ ಇಲ್ಲ, ಉದ್ಭವ ಮೂರ್ತಿ.
ಒಂದು ಏಳು ಎಲ್ಲಿ ಇಲ್ಲ. ಸಣ್ಣ ಹಳ್ಳಿ ನೋಡಿದರೆ ಇಂಥ ಬಂಗಾರ ಹಾಕೊಂಡು ಇಲ್ಲಿ ಯಾವ ಥರದ್ದು ಭಯ ಇಲ್ಲದೇನೆ ಇರ್ತಾಳೆ.
ಹೌದು
ಆಕೆ ಶಕ್ತಿ ಹೆಚ್ಚದಂತೆ ಇಲ್ಲಿ ಇರ್ತಾಳೆ.
ಹೌದು.
ಇದು ಮೊದಲಿಂದ ಬಂದ ರೂಢಿ,
ಮೊದಲಿನ ಪರಂಪರೆಯಿಂದ ಬಂದಿರ್ತಕ್ಕಂಥ.
ಪರಂಪರೆಯಿಂದ ಬಂದದ್ದು.
ರಾತ್ರಿ 12 ಗಂಟೆಗೆ ಬಂದ್ರು ಭಯ ಇಲ್ರಿ.
ಓ,
ಈಗ ರಾತ್ರಿ 12 ಗಂಟೆಗೆ
ಅಲ್ಲಿ ಬಂದು ಆಕಿನ ಮೇಲೆ ಏನಾದರೂ ಹರಕೆ ಹೊತ್ತರ ಅದ್ರ ಆಗಲೇಬೇಕು ಅದು.
ಉದ್ಭವ ಮೂರ್ತಿ, ತನ್ನಿಂತ ಉದ್ಭವ ಮೂರ್ತಿ ಅದ್ರಿ.
ಭಾಳ ಜನರಿಗೆ ಹರಕೆ ಹಾಕಿ ಹೊತ್ತ ಹರಕೆನ ಎಲ್ಲ ಈಡೇರಿಸ್ಯಾಳ. ಅದ್ರ ಪ್ರಕಾರ ಅಲ್ಲಿ ಭಕ್ತರೆಲ್ಲ ಬಂದು ಆ ಥರ ಬಂಗಾರ ಎಲ್ಲ ಮಾಡ್ತಾರೆ.
ಬಂಗಾರ ಮಾಡ್ತಾರ ಕೊಡಿ.
ಒಂದು ಏನಾದ್ರೂ ಅವ್ರ ಹರಕೆ ತೀರಿದ್ರೆ ಬಂದು ಮಾಡ್ಬೋದಲ್ಲ.
ಹೌದು ಹೌದು. ಯಾಕೆ ಈಗಿನ ಕಾಲದಲ್ಲಿ ನಂಬೋದು ಕಷ್ಟ ದೇವ್ರಿಗೆ.
ಹಾಂ, ಈಗ ನೀವು ಸ್ವಂತ
ಏ ಮಾಡಿ ತೋರ್ಸೋ ಶಕ್ತಿ ತಾಯಿ ಬೆಲೆ ಆದ್ರಿ, ಸಾಧಾರಣ ಮಾತಲ್ರಿ.
ಹೌದು ಹೌದು.
ಆ ಗುಡಿ ಬಗ್ಗೆ ಹೇಳ್ರಿ.
ಈಗ ಎಲ್ಲಿದ್ರಿ ಮೇನ್ ಗುಡಿ?
ಇಲ್ಲ, ಅಲ್ಲಿ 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 ನಡೆದು ನೋಡ್ರಿ, ಅಲ್ಲಿ
ನಡೆದ ಹಂಪಿಯಿಂದ ನಡೆದಂಥ ಶಿಲೆಗಳು ಬರ್ರಿ, ಮಾತಾಡ್ಕೊತ ಬರ್ರಿ, ಮಾತಾಡ್ರಿ ಹಂಗೆ ಮಾತಾಡಿ, ಅದು ಮಾತಾಡಿ ಕಟ್ಟಿ
ನೋಡಿ ಬರ್ರಿ. ಇವರೇ ಪೂಜಾರಿಗಳು. ಇವರು ವರ್ಷ ಪರಂಪರೆ, ಪ್ರತಿ ವರ್ಷ ಇವರೇ ಬರ್ತಾರೆ. ಕೈನವರು ಕೈನ ಪರಂಪರೆ ಅವ್ರದ್ದೇ, ಅವರ ವಂಶದಿಂದ ಅವರ ವಂಶಕರೇ ಬರೋದು.
ಖೈನೂರ್ಲಿಂದ ಬರ್ತಾರೆ. ಖೈನೂರು ಕೃಷ್ಣಮೂರ್ತಿ ಊರು ಖೈನೂರ್ಲಿಂದ ಅವ್ರ ಪರಂಪರೆ. ಹಾಂ, ಅವ್ರ ಅವಸರ ಕಡೆ ಯಾರಾದ್ರೂ ಬರ್ಬೇಕ್ರಿ ಇಲ್ಲಿ, ಮತ್ತವ್ರು ಯಾರು ಬರ್ಲಕ್ಕಿಲ್ರಿ.
ಇದು ನೋಡ್ರಿ, ಮೊದಲ ಗುಡಿ ಒಂದು ಮಣ್ಣಿನ ಗುಡಿ ಇತ್ತು ಇಲ್ಲಿ. ಹಾಂ, ಮಣ್ಣು ಆಗಿನ ಕಾಲದಾಗ, ಪುರಾತನ ಕಾಲದವರು ಸಿಮೆಂಟ್ ಗಿಮೆಂಟ್ ಇಲ್ಲಾರ್ದ ಕಾಲದಾಗ ಮಣ್ಣಿನ ಗುಡಿ ಕಟ್ಟಿ ಓಪನ್ ಬಾಗಿಲಿಲ್ದೇ ಇದನ್ನು ಇಲ್ಲಿ ಕೂಡಿಸ್ತಿದ್ರು ಅವರು.
ಹೌದು,
ಇತ್ತಿತ್ತಲಾಗಿ ಮೊನ್ನೆ ಇವರು ಒಂದು ಸಣ್ಣ ಗುಡಿ ಒಂದು ಕಟ್ಟಿಸಿದ್ರು. ಆ ಗುಡಿನೂ ಒಂದು 20 ವರ್ಷ ಆಗಿರ್ಬೇಕು ಕಟ್ಟಿಸಿ. ಅದೀಗ ಅದು ಗುಡಿನ ತೆಗೆದು ಈ ಥರ ಗುಡಿಗೆ ಮಾಡ್ಬೇಕಂತೇಳಿ ಎಲ್ಲ ಊರು ಜನ ಎಲ್ಲ ಸಾರ್ವಜನಿಕರು ಕೂಡಿ ಇದನ್ನೊಂದು ಕೆಲಸ ಮಾಡ್ಸ್ಯಾರ.
ಬಾಯ್ ಕಡೆ.
ಇದು ಕಲ್ಲನ್ನು ಭಾಳ ದೂರಿಂದ ರೀ.
ಸರ್ ಕಟ್ಟೋದು ಎಷ್ಟು ತಿಂಗಳಾಯ್ತು?
ಇದು ಒಂದು ವರ್ಷ ಆಗ್ಲಕ್ಕೆ ಬಂತು ಕೆಲಸ ಚಾಲು ಮಾಡಿ, ಕೆಲಸ ಚಾಲು ಅದ. ಅವ್ರು ಹೋಗ್ಯಾರ ಕೆಲಸ ಮಾಡೋರು.
ಇನ್ನೊಂದು ತಿಂಗಳು ಆತ್ರಿ ಫೈನಲ್.
ಆದ್ರೆ ಮುಂದ್
ಅಂದ್ರೆ ಮುಂದಿನ ವರ್ಷ
ಆ ಮುಂದೆ ವರ್ಷ ಆತ
ವರ್ಷಿಗೆ ಏನಪ್ಪ ಅಂದ್ರೆ ಈ ಗುಡಿ ಆಯಿ ಏನಪ್ಪ ಅಂದ್ರೆ ಗುಡಿ ಒಳಗೆ ಕೂಡ್ತಾಳ
ಮುಂದಿನ ವರ್ಷಕ್ಕೆ ರೆಡಿ ಆಗ್ತದೆ. ಪ್ರವಚನ ಪುರಾಣ ಒಂದು ತಿಂಗಳ.
ಎಲ್ಲ ನಡೆಸ್ತೀವಿ. ಆಕೆ ನಡೆಸ್ತಾಳೆ, ಆಕೆ ಬರೀ ಶಕ್ತಿ ಅದ.
ಆಯಿ ಹಂಗೆ ನೋಡಿ. ಹಾಂ, ಅದು ಶಕ್ತಿ ಅದು ಬಲದಿಂದ ನಡೀತದ.
ಅದು ಈ ಸಲ ಹೋಗ್ಯದ ನಾವು ಕಾರ್ಯಕ್ರಮ ನಿನ್ನೆ ನಿಮ್ಗೆ ಗೊತ್ತಾಗಲಿಲ್ಲ ನಮ್ಗೆ.
ನೀವು ಹೇಳಿದ್ರಿ ಬರ್ರಿ.
ನಿನ್ಗೆ ಗೊತ್ತಿಲ್ಲ.
ಮಾಡಿಸೋದು ಇದು ಕ್ರೇನ್ ತರಿಸಿ ಎಲ್ಲ ಮಷೀನಲ್ಲಿ ಮಾಡಿಸೋದು.
ಹಾಂ ಹಾಂ ಹಾಂ,
ಇಂಥ ಹಳ್ಳ್ಯಾಗ ಆಗ್ಬೇಕಾದ್ರೆ ಭಾಳ ಇದು ಅದು ಹಂಪಿನ ತರಿಸಿ ನಾವು.
ಸಾಮಾನ್ಯ ಮಾತಲ್ಲ. ಹಂಪಿಲಿಂದ ತರಿಸ್ಯಾರ ಕಲ್ರಿ ಇವು. ಇವೆಲ್ಲ ಕಲ್ತ
ಶಿಲ್ಪಿಗಳು ಯಾವ ಅದಾರೆ?
ಹಾಂ ರೀ, ಶಿಲ್ಪಿಗಳು ಹೋಗ್ಯಾರ ಅವ್ರು ಯಾರು ಇಲ್ಲಿ.
ಶಿಲ್ಪಿಗಳು ಎಲ್ಲಿ ಅವರು?
ಅವರು ಕರ್ನೂಲ್, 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 ಆಂಧ್ರ.
ಹಾಂ, ಕರ್ನೂಲ್ ಆಂಧ್ರ.
ಕರ್ನೂಲ್ ಜಿಲ್ಲಾ, ಆಂಧ್ರ.
ಎಷ್ಟು ಕಟ್ಟಡ ಎಷ್ಟು ಕೊಟ್ರಿ?
12 ಲಕ್ಷ ಹೋಗ್ಯಾವ್ರಿ.
ಹಾಂ, ಅದೇ ಅದು ಹೇಳ್ಬೇಕು.
12 ಲಕ್ಷ ಇನ್ನ ಕೆಲಸ ಮುಗುದಿಲ್ಲ.
ಅದನ್ನು ಶಿಲೆ ಮಾಡ್ಲಕ್ಕ ತಯಾರು ಮಾಡ್ಲಕ್ಕ.
12, 12, 13
12 ಅಂದದ್ದು ಅದು 15 ತನಕ ಹೋಗ್ತದೆ.
15ರ ತನಕ ಹೋಗ್ತಾವ. ಅಲ್ಲ, ಇಲ್ಲಿ ಹೋದದ್ದು ಟೋಟಲ್ ಇನ್ನ ಅದು ಗುಡಿ ಮುಗಿದಾದ್ರೆ
ಆದ್ರೂ ಒಳ್ಳೆ ಕೆಲಸ ಮಾಡ್ಲಕತ್ತಾರ. ಇದು ಕಾಲ್ ಕಾಲಂತ್ರ ಉಳಿಬೇಕನ್ನುವಂಥದ್ದು ಕೆಲಸಕ್ಕಾಗಿ ಮಾಡ್ಲಕತ್ತಾರ. ಇದು ಊರನ್ನವ್ರು ಹಿಡಿದು ಎಲ್ಲ ಮಾಡ್ಲಕತ್ತಾರ.
ಎಲ್ಲ ಗೋಪುರ ಪೀಪುರ ಅಂದ್ರೆ ಗೋಪುರ ಪಾಪುರ ಆದ್ರೆ ಮತ್ತೆ 20-30 ಲಕ್ಷ ಬರ್ತೈತೆ ಅದು.
ಮತ್ತೊಬ್ರು ಯಾರು? ಹಾಂ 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 ಹಾಂ.
30ರ ತನಕ, 30 ಫೈನಲ್ ಆಗ್ತದೆ. ಇದು ಮೂರ್ತಿ ಸ್ಥಾಪನೆ ಆಗ್ಯಾವ್ರೆಲ್ಲ.
ಮತ್ತೆ ಕಡಪ್ಪ
ಇಲ್ಲಿ ಗುಡಿ ಇಲ್ಲ.
ಬಾ, ಸಾಧು ಸಾಧು ಬಾ.
ಪ್ರತಿ ವರ್ಷವೂ ಈ ದ್ಯಾಮಾಯಿ ಜಾತ್ರೆಗೆ ಬಳೆ ಅಂಗಡಿ ಹಂಗೂ ನಮ್ಮ ಆಯಿ ಕಾಲದಿಂದ ನಾವು ಇಲ್ಲೇ ವರ್ಷ ವರ್ಷ ಬರ್ತೀವಿ. ಈ ವರ್ಷವೂ ಕೂಡ ನಾವು ಜಾತ್ರೆಗೆ ಬಂದಿದ್ದೀವಿ. ನಾನು ಲಾಳೆ ಸಾಬ್ ಮನಿಯಾರ್ ಅಂಥೇಳಿ ಯಡ್ರಾಮಿ ಬಿಸಿಲು ನಾಡು ಹಸಿರು ಸೇನೆಯ ಯಡ್ರಾಮಿ ತಾಲೂಕು ಅಧ್ಯಕ್ಷ. ಅಂದರೂ ಕೂಡ ನಾವು ರೈತರು ಸಲುವಾಗಿ ಹೋರಾಟಗಳನ್ನು ಮಾಡ್ತೀವಿ. ಈಗ ನಮ್ಮ ದಂಧಾನು ಬಳಿ ಇದೆ, ಬಳಿ ದಂಧಾನು ಮಾಡ್ತೀವಿ.
ಸೊ ಮನುಷ್ಯ ಎಷ್ಟೇ ಹತ್ರಕ್ಕೆ ಬಂದರೂ ತಮ್ಮ ಒಂದು ಕುಲ ಕಸಬನ ಮರಿಬಾರ್ದು.
ಕುಲ ಕಸಬಂದ್ರೆ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಉಪಜೀವನ, ಹೊಟ್ಟೆ ಉಪಜೀವನಕ್ಕಾಗಿ ಮಾಡೇಬೇಕು. ಅದರ ಸಲುವಾಗಿ.
ಗ್ರಾಮ ದೇವ್ರ ಗುಡಿ ಇದು, ಬಸವೇಶ್ವರ ಗುಡಿ, ಬಸವೇಶ್ವರ ಗುಡಿ.
ಬಸವೇಶ್ವರ ಗುಡಿ.
ಬಸವೇಶ್ವರ, ನಂದಿ ಬಸವೇಶ್ವರ.
ಆ ದೇವಸ್ಥಾನ ವಿಶೇಷ.
ವಿಶೇಷ ಇದು ಮೊದಲು ದಂಡಗುಂಡದಂತೆ ದೇವಸ್ಥಾನ.
ಹಾಂ ಹಾಂ.
ಇಲ್ಲಿ ಜಾಗೀರ್ದಾರ ಕಾಲಕ್ಕೆ ಇಲ್ಲಿ ಬಸವಣ್ಣವ್ರನ್ನ ಕರೆಸ್ಯಾರ ಅವರು. ಮೊದಲು ಕರೆಸಿ ಇಲ್ಲಿ ಸ್ಥಾಪನೆ ಮಾಡ್ಯಾರ. ಅಲ್ಲಿ ಸತ್ಯನೂ ಅದ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆಯ್ತು.
ಶಕ್ತಿ.
ಆಮೇಲೆ ಇದೊಂದು ನರಸಿಂಹದೇವ್ರ ಗುಡಿ, ಇದೊಂದು ನರಸಿಂಹದೇವರು ಹಾಂ ಹಿರಡೆ ಅಂಥೇಳಿ ಇದು ಒಂದು ಸಾಂಪ್ರದಾಯ ಒಂದು ದೇವರೇ ಇದು.
ನರಸಿಂಹದೇವರು. ಹಾಂ ಹಾಂ.
ಇದರಲ್ಲಿ ಸತ್ಯತನ ಅದ ಇದರೊಳಗೆ. ಆದರೆ ಹಳ್ಳಿ ಸಣ್ಣ ಊರದಲ್ಲ ಗ್ರಾಮ, ಹಿಂಗಾಗಿ ಇದನ್ನು ಯಾರು ಬೆಳಕಿಗೆ ತಂದೆ.
ಯಾವ ಗ್ರಾಮ ಪಂಚಾಯತ್ ಅಂಡರ್ ಬರ್ತದ?
ಇದು ಕಡಕೋಳ ಗ್ರಾಮ ಪಂಚಾಯತ್ ಅಂದ್ರೆ.
ಕಡಕೋಳ ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತ್
ನೋಡಿ ಬಸವಣ್ಣ ದೇವರು
ಬಸವಣ್ಣ ಪವಾಡ ಸದೃಶ ಮೂರ್ತಿ ಹೊಸ ಸ್ಥಾಪನೆ ಆಗಿದೆ.
ದಂಡಗುಂಡ ಬಸವೇಶ್ವರ
ಸೊ ಅಲ್ಲಿಂದ ಇಲ್ಲಿ ತಂದಿರಾ?
ಹಾಂ ಸ್ಥಾಪನೆ ಮಾಡ್ರ ಜಾಗೀರ್ದಾರ್.
ಇಲ್ಲಿ
ಹ್ಞೂ
ಈ 400 ವರ್ಷ ಆಗ್ಯದ ರೀ ಇದು ಈ ಗುಡಿ ತಯಾರಾಗಿ.
ಓ, 400 ವರ್ಷ
ಹ್ಞೂ
ಈ ಪುರಾಣ ಅದ ರೀ ಈ ದೇವ್ರದ್ದು ಪುರಾಣ ಆದ್ರೆ ಹೆಚ್ಚಿಲ್ರಿ.
ಯಾವಾಗ ರೀ? ಹಾಂ ಹಾಂ.
ಪುರಾಣ ಅದ ರೀ, ಕೈನೂರಾಗ ಅದ ರೀ ಪುರಾಣ.
ಹ್ಞೂ ಸರ್
ಇಲ್ಲೇ ಕೂತು ಕೂತ ಜಾಗ.
ಇದಕ್ಕೆ ಕಂಟ್ರೋಲ ಸರಿ ಇಲ್ಲಿ ಕೊಡು.
ಮಾಡೋ ಸಲುವಾಗಿ ದೇವ್ರಿಗೆ ಇಲ್ಲೇ.
ಇದು ಇಲ್ಲಿ ಇಲ್ಲಿ ಇಲ್ಲ.
ಓ, ಇಲ್ಲಿ ಕೂಡಿಸಿದ್ರನ
ಹ್ಞೂ ಇಲ್ಲಿ ಕೊಡ್ಸಿದ್ದೇವೆ.
ಹಾಂ, ಇಲ್ಲೇ ಪೂಜೆಗೆ ಕೊಡಾಕ.
ಆಯಿಗೆ?
ಈ 58 72ನೇ ಸಾಲಾಗ ರೀ
ಹ್ಞೂ
ಹಾಂ ಹಾಂ ಹಾಂ.
ನಾವು ಸಾಲಿ ಕಲಿಯಾಗ ಇಲ್ಲೇ ಕಲ್ತೀವಿ. ಇದೇ ಗುಡಿಗೆ ಇಲ್ಲೇ ಕುಂದಿರ್ತಿದ್ರು ಆಯಿ.
ಅಂದ್ರೆ ಇವಾಗ ಇಲ್ಲಿಂದ ಅಲ್ಲಿ ಆಯಿ.
ಆ ಗುಡಿ ಇದ್ದಿದ್ರಿ ಗಟ್ಟಿ.
ಇವರೇ
ಇವರೇ ರೀ ದೇವ್ರ ಪೂಜೆ ಮಾಡೋರು ಅರ್ಚಕರು
ಅರ್ಚಕರು ಇವರೇ ಬೈ ಕಡೆ.
ಹಾಂ, ಇವರೇ ರೀ.
ಇವರು, ಇದೇ ಊರವರು.
ವಿಶ್ವಕರ್ಮ ಧರ್ಮ
ಹ್ಞೂ ರಮೇಶ್
ವಿಶ್ವಕರ್ಮ.
ಅವರೇ ರೀ
ರಮೇಶ್ ಮಹೇಶ್.
ಮಹೇಶ್ ಮಹೇಶ್ ಬಡಿಗೇರ್.
ಪೂಜೆಗೊಳ್ತಕ್ಕಂಥ.
ಅವ್ರಿಗೆ ಮೊದಲು ಆಯಿ ಸ್ಥಾನ ಮಾಡತ್ತಂದ್ರೆ ಅವರೇ ಬಂದು ಸೇವೆ ಮಾಡ್ಬೇಕು.
ಹಾ, ಇವರೇ ಇವರೇ.
ಮತ್ತೊಬ್ರು ಯಾರು ಮಾಡಪ್ಲಿ ಸೇವೆ ಇಲ್ರಿ.
ಹೇ, ಇವ್ರು ಇವ್ರು ಮನ್ತಂದವ್ರೆ.
ಈಗ ನಮ್ಮ ಕಡಕೋಳದು
ಹಾಂ, ಅವ್ರು ಮತ್ತೆ
ಬಹುಕಾಲ ಹಿಡಿದು ಇವ್ರ ಮನ್ತಂದವ್ರು.
ಕೆಲವು ಸೊ ಇವ್ರು ಇಲ್ಲೇ.
ಹಾಂ,
ಹಾ.
ಹಾಂ, ಪಂಚಾಳದವ್ರಿಗೆ
ಪೂರ್ವ ಕಾಲ ಬಂದು ಮಾತ್ರ ಅವರೇ ಬರ್ಬೇಕು, ಮತ್ತೆ ಯಾರು ಬರಪ್ಪ ಇಲ್ಲ.
ಯಾರಿಗೆ ಸಲ್ಲಲ್ಲ ಪಂಚಾಳದವ್ರು.
ಹಾಂ, ಸಲ್ಲಲ್ರಿ ಅದು. ನಾನೇ ಮಾಡಿ ನಡೆಯುತ್ತ ಮಾತಲ್ಲ ಅದು.
ಮಾಯಿ ಜಾಲಿ ಅಳಿದವನ ಮಾತಾ ಕೇಳುವುದು ಆಜಿಮಿ, ಅನ್ಯಾಯ ನಡೆಸಿದವನಿಗೆ ಮಚ್ಚಿಲೆ ಒಡೆಯೋದು ಆಜಿಮೆ.
ಬಾಳೆಯ ಬನದಾಗ ಬರ್ತಾಳ ದ್ಯಾವಮ್ಮ, ಬಾಳೆಯ ಬನದಾಗ ಬರ್ತಾಳ ದ್ಯಾವಮ್ಮ, ಬಾಳುಳ್ಳರು ಮಗಳಾಯ ದ್ಯಾವಮ್ಮ, ಹೂ ಬಂದವ ಹೂ ಬಂದವ, ಕಾಯಿ ಬಂದವ, ಎಲಿ ಬಂದವ, ಯಾಲಕ್ಕಿ ಗೊನಿ ಬಂದವ.
ಬಾಳೆಯ ಬನದಾಗ ಬರ್ತಾಳ ಯಾವಮ್ಮ, ಬಾಳೆಯ ಬನದಾಗ ಬರ್ತಾಳ ದ್ಯಾವಮ್ಮ, ಬಾಳುಳ್ಳರ ಮಗಳಾಯ ದ್ಯಾವಮ್ಮ, ಹೂ ಬಂದವ ಹೂ ಬಂದವ ಕಾಯಿ ಬಂದವ ಎಲೆ ಬಂದವ ಯಾಲಕ್ಕಿ ಗೊನಿ ಬಂದವ.
ಹೋರಿ, ಅದು ಮೈಕ್.
ನರಜಾಗುತ್ತೆ ಅಂದ್ರೆ ಮಾಗಿನ ಸೋಣೆ ಬರಲ್ಲ ಹಾಸ.
ಹ್ಮ್.
ಸರ್ ಹೋತ್ರೇನ್ರಿ ಸರ್?